ರೆಡಿ ಆಗಿಲ್ಲಂತೆ ಹೆಣ್ಣು. ಇವರದೇ ಮನೆ. ಹ್ಞೂ, ಅದನ್ನೇ ಹಿಡಿತಾ ಇದ್ದೀನಿ ಹೇಳು.
ಬರ್ರಿ, ನಾವು ಫೋಟೋ ತೆಕ್ಕೊಳ್ಳೋಣ.
ಟ್ರ್ಯಾಕ್ಟರ್. ಹ್ಞೂ, ಹೊಲ ಉಳುವ ಟ್ರ್ಯಾಕ್ಟರ್.
ರೋಹಿತ್,
I mean ಇದನ್ನ ಏನದು ಅಡಿಕೆ ಮರ ಉಳುವುದು.
ರೋಹಿ, ನಮ್ಗೆ ಯಜಮಾನ್ ಹಂಗೆ ಮಾಡ್ಬಿಡ್ತಾರೆ ಯೂಟ್ಯೂಬ್. ಇವಳು ಬರ್ತಾ ನೋಡಿದ್ಯಾ ನೀನು?
Hello, welcome back to Vidhya Shree vlog. So ಇವತ್ತು ನಾವು ಕುದೂರಿಗೆ ಬಂದಿದ್ದೀವಿ. ಸೊ ಕುದೂರಲ್ಲಿ ಅಂಜು ಅವರ ಅತ್ತೆ ಮನೆ ಇದೆ. ಅಂದರೆ ಪಾಪ ಇದ್ದಾರಲ್ವ ಅಂಜು ಅವರ ಯಜಮಾನ್ರು. ಸೊ ಪಪ್ಪ ಅವರ ಸೋದರತ್ತೆ ಮನೆ, ಅಂದರೆ ನಮ್ಮ ಅತ್ತೆಯವರ ಸೋದರತ್ತೆ ಮನೆ ಕೂಡ. ಸೊ ಅವರು ಇವತ್ತು ಜಾತ್ರೆ ಮಾಡಿದ್ದಾರೆ ಇಲ್ಲಿಗೆ. ಸೊ ಅವ್ರು ಕರೆದಿದ್ದಾರೆ, ಹಾಗಾಗಿ ಎಲ್ಲರೂ ಬಂದಿದ್ದೀವಿ. ಅಂಜು, ರೋಹಿತ್ ಅವರೆಲ್ಲ ನೆನ್ನೆನೇ ಹೊರಟ್ಬಿಟ್ಟಿದ್ದಾರೆ, ನೆನ್ನೆ ಬೆಳಗ್ಗೆನೇ ಹೋದರು. ಸೊ ನಾವು ಇವತ್ತು ಬಂದಿದ್ದೀವಿ, ಅವರ ಅಡಿಕೆ ತೋಟದಲ್ಲಿದ್ದೀವಿ. ಆ್ಯಂಡ್ ಎಸ್, ನಾವು ಬಂದು ಬೆಳಗ್ಗೆನೇ ಬಂದ್ವಿ, ಮೋಡ ಬೇರೆ ಆಗ್ತಾ ಇದೆ. ಸೊ ಇವತ್ತು ನಾನ್ ವೆಜ್ ಊಟ ಇದೆ. ನಿನ್ನೆ ಎಲ್ಲ ದೀಪ ಇತ್ತು, ಇವತ್ತು ನಾನ್ ವೆಜ್ ಊಟ ಇದೆ. ನಾನು ಫಸ್ಟ್ ಟೈಮ್ ಬಂದಿರೋದು ಇವ್ರ ಮನೆಗೆ. ಎಷ್ಟೊಂದು ವರ್ಷದಿಂದ ಕರೆದ್ರು, ಬಟ್ ನನಗೆ ಹಿಂಗೆ ಡಿಲೇ ಆಗ್ತಾ ಬಂತು. So for the first time ನಾನು ಇಲ್ಲಿ ಬಂದಿರೋದು. ತುಂಬ ಚೆನ್ನಾಗಿದೆ, ತುಂಬ ಎನ್ವಿರಾನ್ಮೆಂಟ್ ಸಕ್ಕತ್ತಾಗಿದೆ. ಸೊ ತೋಟದೊಳಗಡೆ ಮನೆ ಇರೋದು. ಆ್ಯಂಡ್ ಇದ್ರ ಫುಲ್ ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. Yes, let's start a video.
ಬೇಕಾದ್ರೆ ನಾನು ಅನಿತಕ್ಕ ಆಟೋದಲ್ಲಿ ಬಂದ್ರಿ. ಮಕ್ಕಳು ಅಂಜು ಅಕ್ಕ ಮತ್ತು ಅಜ್ಜಿ ಎಲ್ಲ ನೆನ್ನೆನೇ ಹೋಗಿರೋದ್ರಿಂದ ನಾವು ಸುಮ್ಮನೆ ಕಾರೆಲ್ಲ ಏನಕ್ಕೆ ಅಂತ ಆಟೋದಲ್ಲಿ ಬಂದಿದ್ದೀವಿ ಈಗ. ಸೊ ಎಷ್ಟು ಚೆನ್ನಾಗಿರೋ ಮರಗಳಿತ್ತು ಗೊತ್ತಾ? ಇಲ್ಲೇನೋ ಸಾಲು ಮರದ ತಿಮ್ಮಕ್ಕ ಇಲ್ಲೇ ಇದ್ದಿದ್ದಂತೆ. ಸೊ ಇದೇ ಊರಲ್ಲಿ ಇದ್ದಿದ್ದು. ಸೊ ಅವರೇ ನೆಟ್ಟಿರೋ ಮರಗಳು ಅಂತ ಕೂಡ ನಮಗೆ ಇನ್ಫಾರ್ಮೇಷನ್ ಗೊತ್ತಾಯಿತು. ಸೊ ಎಷ್ಟು ಚೆನ್ನಾಗಿತ್ತು ಕ್ಲೈಮೇಟ್ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕ್ಲೈಮೇಟ್ ಅಂತೂ. ಆ್ಯಂಡ್ ಆಟೋದಲ್ಲಿ ಹೋಗೋ ಮಜಾನೇ ಬೇರೆ. ನಮಗೆ ಕಾರಲ್ಲಿ ಹೋಗೋದಕ್ಕಿಂತ ಆಟೋದಲ್ಲಿ ಹೋಗೋದು ಸಿಕ್ಕಾಪಟ್ಟೆ ಇಷ್ಟ ನನಗೂ ರೋಹಿತ್ಗೂ ಕೂಡ. ಎಷ್ಟು ದೂರ ಬೇಕಾದ್ರೂ ನಾವು ಹೋಗ್ತೀವಿ. ಆ್ಯಂಡ್ ಹೋಗ್ತಾ ಹೋಗ್ತಾ ಅಲ್ಲಿ ಊರಲ್ಲಿ ರೋಹಿತ್ ಅವ್ರ ಗ್ಯಾಂಗ್ ಕೂಡ ಸಿಕ್ಕರು. ಅವ್ರ ಮಕ್ಕಳು ಎಲ್ಲ ಆಟ ಆಡೋದಕ್ಕೆ ಹೋಗಿದ್ರಂತೆ. ಸೊ ಅವ್ರನ್ನ ಜೊತೇಲಿ ಕರ್ಕೊಂಡು ಅವ್ರ ಮನೆಗೆ ಎಂಟ್ರಿ ಕೊಟ್ವಿ. ನೋಡಿ, ನಾನು ಫಾರ್ the first time ಇವ್ರ ಮನೆಗೆ ಬರ್ತಾ ಇರೋದು. ಸೊ ಎಕ್ಸೈಟ್ಮೆಂಟ್ ಆಗಿದ್ದೀನಿ, ಹೇಗಿದೆ ಏನು ಅಂತ ಎಲ್ಲ. ಸೊ ಸ್ಟಾರ್ಟಿಂಗಲ್ಲೇ ಎಲ್ಲರೂ ಅಲ್ಲೇ ಅಡುಗೆಗಳೆಲ್ಲ ಮಾಡ್ಕೊತಾ ಇದ್ರು ಪೋಟಿಪಾದಲ್ಲಿ. ಹಳ್ಳಿ ಕಡೆ ಎಲ್ಲ ಹಿಂಗೆ ಅಲ್ವಾ? ಸೊ ಎಲ್ಲ ಅಲ್ಲೇ ಮಾಡ್ತಾಯಿದ್ರು. ಇಷ್ಟು ಜನ ಎಲ್ಲ ಕೂತಿದ್ರು. ಸೊ ಇದನ್ನೆಲ್ಲ ರೋಹಿತ್ ಕೈಯಲ್ಲಿ ವಿಡಿಯೋ ಮಾಡ್ಕೊಂಬಾ ಅಂತ ಕೊಟ್ಟು ಕಳಿಸಿದ್ದೆ. ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದಾನೆ.
ಭಟ್ರೇನು ಬಂದಿರಲಿಲ್ಲ, ಇವ್ರುಗಳೇ ಎಲ್ಲ ಗಂಡಸರೇ ಅಡುಗೆ ಮಾಡ್ತಾಯಿದ್ರು, ಹೆಂಗಸರೆಲ್ಲ ಹಚ್ಕೊಡ್ತಾಯಿದ್ರು. ಸೊ ಮಟನು, ಚಿಕನ್ನು ಮತ್ತು ಏನದು ಬೋಟಿ ಅದೆಲ್ಲ ಮಾಡ್ತಾಯಿದ್ರು ಅವ್ರ ಪಾಡಿಗವರು. ನಾವಿವತ್ತು ತಿನ್ನಂಗಿರಲಿಲ್ಲ ಅಂಜು ಅಕ್ಕವ್ರು ನಾವೆಲ್ಲ, ಯಾಕಂದರೆ ಟ್ಯೂಸ್ಡೇ ಆಗಿರೋದ್ರಿಂದ ತಿನ್ನಲ್ಲ ನಾವು. ಆ್ಯಂಡ್ ಹಾಗಾಗಿ ನಾವು ಒಳಗಡೆನೇ ಇದ್ವಿ. ಇವರೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಇವರೆಲ್ಲ ಅಂಜು ಅವರ, I mean ನಮ್ಮತ್ತೆ ಅವರ ಸೋದರತ್ತೆ ಮಕ್ಕಳು. ಆ್ಯಂಡ್ ಒಳಗಡೆ ಹೋದರೆ ಇವರೆಲ್ಲ ಹುಡುಗರೆಲ್ಲ ಮೊಬೈಲ್ ನೋಡ್ತಾಯಿದ್ರು. ಇಲ್ಲಿ ನೋಡಿ ಅಂಜು ಅವರೆಲ್ಲ ಹೆಂಗಿದ್ದಾರೆ.
ನಮ್ಮ ಯಜಮಾನ್ ಇವಳು ಬರ್ತದ ನೋಡಿದ್ಯೇನೆ ನೀನು?
ಮಾಡಿ ಈಗ ವಿಡಿಯೋ ಮಾಡಿ.
ಹಾ ನೋಡು.
ಇಲ್ಲಿಂದ ಮಾಡಿ. ಏನ್ ಅರ್ಥ ಆಗಬೇಡ, ನನ್ನ ನೈಟ್ ಇಟ್ಕೊಂಡಿದ್ದೀನಿ.
ಏನ್ ಇಟ್ಕೊಂಡಿದ್ಯಾ?
ನೈಟಿ.
ಅಯ್ಯೋ
ಇವರೆಲ್ಲ ಅಂಜು ಕೋ ಸಿಸ್ಟರ್ಸು, ವಾರ್ಗಿತ್ತೀರು. ಸೊ ಅವ್ರ ಹತ್ರ ಎಲ್ಲ ಒಂದಷ್ಟು ಜೋಕ್ಸ್ ಎಲ್ಲ ಕ್ರ್ಯಾಕ್ ಮಾಡ್ತಾ ಇದ್ದೀನಿ ಈಗ.
ಇವಳು ತಮ್ಲೈನು ಬರ್ತದಿರು.
ರಾಧಕ್ಕ ನಮ್ಮ ರಾಧಕ್ಕ ಬರುತ್ತೆ, ಕರಿ. ಕರ್ಕೊ ಹೋಗ್ತಾನೆ.
ಕರಿ.
ನಮ್ಮ ಪಾಪದು.
ಅವಳು ಉಲ್ಟಾ ಮಾಡ್ಬಿಟ್ಟು ಉಲ್ಟಾ ಮಾಡಾಕೆ ಅವಳನ್ನ ಹೇಳ್ತೀನಿ ವಿಡಿಯೋನ.
ಏ ಸುಮ್ಮನಿರಜ್ಜಿ.
ರೆಡಿ ಆಗಿಲ್ಲ ಅಂತ ಹೆಣ್ಣು.
ತಪ್ಪುಕಿದ್ದೀನಕ್ಕ, ಅಯ್ಯೋ.
ಸೋಮವಾರ ರಾತ್ರಿ ಆಲ್ಮೋಸ್ಟ್ 1 o'clock ಹಂಗೆ ಆರತಿ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಆರತಿ ಎಷ್ಟು ಡಿಫ್ರೆಂಟಾಗಿ ಕಟ್ಟಿದ್ದಾರೆ ಅಲ್ವಾ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಟ್ಟಿದ್ರು. ಆ್ಯಂಡ್ ಒಂಬಾಳೆನೇ ಇಲ್ಲಿನ ಫೇಮಸ್ಸು. ಸೊ ಆರತಿನೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ತಕ್ಕೊಂಡೆ. ಎಷ್ಟು ದೊಡ್ಡದಾಗಿ ಕಟ್ಟಿದ್ರು ಗೊತ್ತಾ, ಅದು ಡೈರೆಕ್ಟಾಗಿ ನೋಡಿದ್ರೇ ಅದ್ರ ಬಗ್ಗೆ ಗೊತ್ತಾಗೋದು ನಮಗೆ. ಆ್ಯಂಡ್ ನಾವೆಲ್ಲ ಓಪನ್ ಆರತಿ ಕಟ್ತೀವಿ, ಇಲ್ಲೆಲ್ಲ ಬೇರೆ ಥರ ಆರತಿ ಕಟ್ಟಿದ್ರು. ಆ್ಯಂಡ್ ಹಾಗೆ ಒಳಗಡೆಯಿಂದ ಈಚೆ ಬಂದ್ವಿ, ಹರಟೆ ಎಲ್ಲ ಹೊಡೆದು. ಸೊ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಅದೆಲ್ಲ ಹಚ್ತಾ ಇದ್ದೀವಿ. Because ನಾವು ನಾನ್ ವೆಜ್ ಮುಟ್ಟದೇ ಇರೋದ್ರಿಂದ ಅಂಜು ಅವರೆಲ್ಲ ನಾನ್ ವೆಜ್ ಮುಟ್ಟಿಲ್ಲ. ಸೊ ಇವರೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಅಜ್ಜಿಗಳೆಲ್ಲ ಚಿಟ್ ಚಾಟ್ಸ್ ಇದ್ದೇ ಇರುತ್ತಲ್ವ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಹಸುಗಳಿದ್ದಾವೆ ಅಂತ, ಆಲ್ಮೋಸ್ಟ್ ಒಂದು 8 ಹಸು ಇತ್ತು ಅವ್ರ ಮನೆಯಲ್ಲಿ.
ಇಲ್ಲೇ ರೌಂಡಿಂಗು
ಆ್ಯಂಡ್ ಈ ಮನೆಯಲ್ಲಿ ಇನ್ನೂ ಕುರಿ ಮೇಕೆ ಎಲ್ಲ ಇತ್ತಂತೆ, ನಾನು ಒಳಗಡೆ ಹೋಗೇ ಇಲ್ಲ.
ಬರ್ತೀರಾ?
ಸೊ ಅವರೆಲ್ಲ ನೀಟಾಗಿ ಪರ್ಫೆಕ್ಟಲ್ಲಿ ಎಲ್ಲನೂ ನೀಟಾಗಿ ನೋಡ್ಕೊಂಡಿದ್ದಾರೆ.
You get out.
ಆ್ಯಂಡ್ ಹಾಗೆ ತೋಟದೊಳಗಡೆ ಹೋಗಿ ಬರೋಣ ಬನ್ನಿ.
ನಾವು ಹಿಂಗೆ ತೋಟದೊಳಗಡೆ ಬಂದಿದ್ದೀವಿ. ತೆಂಗಿನ ತೋಟ, ಚಿಲ್ಕರೆ ಸೊಪ್ಪು ಆ್ಯಂಡ್ ಸಗಣಿ ಎಲ್ಲ ಗೊಬ್ಬರ ಆಗಲಿ ಅಂತ ಹಾಕಿದ್ದಾರೆ. ಯಪ್ಪ, ಮಳೆ ಬಂದು ಎಲ್ಲ ನೆಂದುಬಿಟ್ಟಿದೆ. ಏಯ್, ಕೋಳಿಗಳು ನೋಡಿ ಎಷ್ಟೊಂದು ಐತೆ ಇಲ್ಲಿ.
ಅಮ್ಮಿ, ಇದ್ರ ಕಡಲೆ ಗಿಡನೂ ಹಾಕೋರ್ ಕಡೆ.
ಹಾಂ ಹಾಂ, ಇದು ಕಡಲೆ ಗಿಡನೇ ಇದು. ಇಲ್ಲಿ ನೋಡಿ, ಇದು ಕಡಲೆಕಾಯಿ. ಬ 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 ಬ.
ಓಡೇ ಬಿಟ್ಟೆ.
ಇಲ್ಲಿ ನೋಡಿ ಕೋಳಿ.
ಸಖತ್ತಾಗೈತಪ್ಪ.
ಬ ಬ ಬ ಬ ಬ ಬ.
ನುಗ್ಗೆ ಗಿಡ ಎಲ್ಲ ಇದು ಕಟ್ ಮಾಡಿದ್ದಾರೆ ಅನ್ಸುತ್ತೆ.
ಏ ಅಗಸೆ ಗಿಡ.
ಏ ಇದು ಅಗಸೆ ಗಿಡನಾ?
ಹಾ, ಇನ್ನೇನದು?
ಅಯ್ಯೋ, ನಾನು ನುಗ್ಗೆ ಗಿಡ ಅನ್ಕೊಂಬಿಟ್ಟೆ, ಸಾರಿ. ಅಗಸೆ ಮರ.
ಅಗಸೆ ಗಿಡ ಅದು.
ಓ, ಅಂದರೆ ಫ್ಲ್ಯಾಕ್ಸ್ ಸೀಡು.
ಹಾ,
ಅಯ್ಯೋ, ನಾವೆಲ್ಲ ಕೊಂಡ್ಕೊಂಡು ತಿಂತೀವಿ, ಇವರೆಲ್ಲ ಬೆಳ್ಕೊಂಡೇ ತಿಂತಾರೆ.
ಅವ್ರೇನ್ ತಿನ್ನಷ್ಟೇ ಇಲ್ಲ, ಅಲ್ಲೇ ಬೆಳೆಯೋದ್ರೊಳಗಾಗಿ ಕರ್ಗೋಗಿರ್ತದೆ.
ಅಲ್ಲ ಅಮ್ಮಿ, ಇದು ಏನು ಗೊತ್ತಾ ಬೆಳೆಯೋದು? ನಾನು ಯಾವುದೋ ಒಂದು ವೀಡಿಯೋ ಮಾಯಾ ಲೋಕ ಯೂಟ್ಯೂಬ್ ಚಾನಲ್ ನೋಡಿದ್ದೆ. ಆ ಎಲೆಗಳೆಲ್ಲ ಬಿದ್ದು ಗೊಬ್ಬರ ಆಗಿ ಇದು ಏನು ಏನಾದರೂ ಚೆನ್ನಾಗಿಲ್ಲ ಮಣ್ಣು ಅಂದರೆ ಅದು ನೀಟಾಗುತ್ತೆ ಅದು.
ಹೌದಾ?
ಹಾಂ, ಇಲ್ಲಿ ನೋಡಿ, ಇಲ್ಲಿ ಯಾರು ಬಂದರು? ಇವನಂತೂ ಬಂದು 2 ದಿನ ಆಯ್ತು, ಇಲ್ಲೇ ಬಿದ್ದವನೆ. ಇವಳು ನೋಡಿ, ಅಂಜಲಿ. ಏ, ಯಾಕೆ ಕೆಲಸ ಮಾಡ್ತೀರಾ ಬಂದಿದ್ದು ನೀನು? ಮುಗೀತಾ?
ಬರ್ರಿ, ನಾವು ಫೋಟೋ ತೆಕ್ಕೊಳ್ಳೋಣ.
ಟ್ಯಾಕ್ಟರ್. ಹ್ಞೂ, ಹೊಲ ಉಳುವ ಟ್ಯಾಕ್ಟರ್.
ರೋಹಿತ್,
I mean ಇದನ್ನ ಏನದು, ಅಡಿಕೆ ಮರ ಉಳುವುದು.
ರೋಹಿ, ಅಡಿಕೆ ಮರನಲ್ಲ, ಅಡಿಕೆ ಸಸಿ.
ಆ ಅಡಿಕೆ ಸಸಿ, ಅಡಿಕೆ ತೋಟ ಉಳೋದಕ್ಕಿದೆ ಯೂಸ್ ಮಾಡೋದು.
ಅಲ್ಲಿ ನಿಂತ್ಕೊಂಡು ಫೋಟೋ ತೆಕ್ಕೊಂಡು. ಹಾಕ್ತೀನಿ ಏನಪ್ಪ ಅಂತ.
ಹಾಂ ಹಾಂ ಹಾಂ, ಹಂಗೆ ಏನೇನಿದೆ ಅಂತ ನೋಡ್ತಾ ಇದ್ದೀವಿ ಒಳಗಡೆ ಬಂದೀಗ.
ಅದು ಏಣಿನೂ ಐತೆ ಕಣೆ.
ಇದೇನು ಇದು ವಾಟರ್ ಮಿಲನ್ ಗಿಡನಾ ಅದು?
ಯಾವುದು?
ಅಲ್ಲೈತೆ ನೋಡೋದು.
ಹಬ್ಬಿರದ?
ಹಾಂ
ಅಲ್ಲ ಎಳೆ ಯಾವ್ದೋ ಗಬ್ ಗಿಡ.
ಏ ತೊಂಡೆಕಾಯಿ ಬಿಡು.
ಏ ಅಮ್ಮಿ, ಅಲ್ಲ, ಗಬ್ ಗಿಡ ಅದು.
ಹಾಂ ಹಾಂ ಹಾಂ.
ಆಯ್ತಾ?
ಏಯ್, ಗಬ್ ಗಿಡ ಅಲ್ಲ ಬಾರೆ, ಹಬ್ಸವ್ರ ಅದನ್ನ.
ತೊಂಡೆ ಗಿಡ ಅಮ್ಮಿ ಅಲ್ಲ, ಇದನ್ ತಾನೇ ಗಬ್ ಗಿಡ ಅದು.
ಹಾಂ,
ತೊಂಡೆ ಗಿಡ ಹಿಂಗ್ ಬರಲ್ಲ, ಎಲೆ ಇನ್ನ ಎಷ್ಟು ಅಗಲ ಬರುತ್ತೆ.
ಏ ಚಿಕ್ಕ ಎಲೆ ಕಣೆ ಅದು.
ಇದು ಮುರುಮುರು ಅನ್ಸುತ್ತೆ ಏನೋ ಗಬ್ ಗಿಡ ಅದು.
ಇಲ್ಲಿ ಪಪ್ಪಾಯ, ಪಪ್ಪಾಯ, ತೆಂಗು, ಫ್ಲ್ಯಾಕ್ಸ್ ಸೀಡ್, ಅಗಸೆ ಎಲ್ಲ ಹಾಕಿದ್ದಾರೆ. ಆದರೆ ನುಗ್ಗೆಕಾಯಿ ಹಾಕಿಲ್ಲ ಅಲ್ವಾ?
ಹೊಲನೂ ಮಾಡೋರು ಈ ಕಡೆ.
ಹಸಿಮೆಣಸಿನ್ಕಾಯಿ, ಇಲ್ಲಿ ಮೆಣಸಿನ್ಕಾಯಿ ಕೂಡ ಇದೆ.
ಇಲ್ಲಿ ಇದಕ್ಕೆ ಒಂದು ಏಣಿ ಮಾಡ್ಕೊಂತಾರೆ ಗಿಡ ಕಟ್ಟಿ. ಏನಂತೆ ಶಾಂತಿ? ಎಲ್ಲೋ ಇದ್ದಂಗಿದ್ದೀರಾ ಅಂದ್ಲು. ಹೂ ಕಣೆ, ನಾವು ಕುದೂರು ಬಂದಿದ್ದೀವಿ ಅಂದೆ. ಸರಿ, ಎಲ್ಲ ಮುಗಿಸ್ಕೊಂಬರ್ರಿ, ಆಮೇಲೆ ಮಾಡ್ತೀನಿ ಅಷ್ಟೇ.
ಆ್ಯಂಡ್ ಆ ಕಡೆ ಹೊಲ. ಅನಿ ಬಾಮ ಸಾಕು. ನೋಡಿ ಇಲ್ಲಿದೆ, ರೆಕ್ಕೆ ಬಿಚ್ಚಿದೆ.
ಬರ್ತವೆ. ಅದು ತಿರುಗ್ತೈತೆ ಕಣೆ.
ಪಾಪ ಪಾಪ ಪಾಪ, ಹಿಡ್ಕೊಳೆ.
ಟರ್ನ್ ಐತೆ ಕಣೆ, ಟರ್ನ್ ಐತೆ.
ವಾವ್,
ಇನ್ನ ಹಿಂದ್ಗಡೆ ನೋಡ್ಬೇಕು
ಕಾಣ್ತಿಲ್ಲ ನೀಟಾಗಿ. ಇಲ್ಲಿಗೆ ಬಾರೋ, ಇಲ್ಲಿಗೆ.
ನೋಡು ಅಲ್ಲಿ.
ಅದ್ರೊಳಗಡೆ ಹೋಗಕ್ಕಾಗಲ್ವಾ? ಇಲ್ಲಿ ನೋಡಿ, ಇಲ್ಲಿದೆ, ರೆಕ್ಕೆ ಬಿಚ್ಚುತ್ತಾ ಇದೆ.
ಅದ್ರ ಹಿಂದೆ ಶಾಲೆ ಮೂರ್.
ಇದೆಯಾ? ಇಲ್ಲಿದೆ, ರೆಕ್ಕೆ ಬಿಚ್ಚಿದೆ.
ಝೂಮ್ ಹಾಕಿದೀಯಾ?
ಹಾ, ಏನೋ ಒಂದು ಮಟ್ಟಕ್ಕೆ ಅಷ್ಟೆ.
ಏಯ್, ಆ ಹುಡ್ಗ ಯಾರೋ ಹೋಗ್ತಾವನೆ. ಭುವನ, ಭುವನ.
ನೀನು
ನಾವು ಬೆಳಗ್ಗೆ ಅಲ್ಲೇ ಹೋಗಿದ್ದು.
ಒಟ್ನಲ್ಲಿ ಬೈಸ್ಕೊಂತೀರ ನೀವು.
ಏ ಇರೋ.
ಒಂದು ಅವ್ರ ಮನೆ ಮುಂದೆನೇ ಇರೋ ಮಾವಿನ ತೋಪು, ಅದರಲ್ಲಿ ಎಷ್ಟು ನವಿಲುಗಳಿತ್ತು ಅಂದರೆ ನಾವು ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ವಿ. ಪಾಪ ಓಡಿ ಓಡಿ ಹೋಗ್ತಾ ಇದ್ವು. ಎಷ್ಟು ಚೆನ್ನಾಗಿ ನವಿಲು ಬಿಚ್ I mean ಗರಿ ಮಿಚ್ಚಿತ್ತು ಗೊತ್ತಾ. ಅದು ಮಳೆ ಬರೋ ಟೈಮ್ಗೆ ಅಂತ ಎಲ್ಲ ನಾವು ಹಳೆ ಕಾಲದಲ್ಲಿ ಕೇಳಿದ್ವಿ. ಬಟ್ ಇದು ಸಖತ್ ಬ್ಯೂಟಿಫುಲ್ ಆಗಿತ್ತು ನೋಡೋದಕ್ಕೆ ಮಾತ್ರ. ಬಟ್ ಒಂದಷ್ಟು ಆಗೋಷ್ಟು ಕ್ಯಾಪ್ಚರ್ ಮಾಡಿದ್ನಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಒಂಥರ ಕೋಳಿಗಳಿದ್ದಂಗೆ ಇದ್ವು ಅಲ್ಲಿ. ತಂಟಿನ ಸೊಪ್ಪು, ಮಳ್ಳೆ ಗಿಡ, ಕಾಕಡದ ಗಿಡ, ರೋಸು, ಎಷ್ಟು ಗಿಡಗಳು ಬೆಳ್ಕೊಂಡಿದ್ದಾರೆ ಗೊತ್ತಾ. ಈ ಶಾಮಂತಿಗೆ ಗಿಡ. ಇವರೆಲ್ಲ ಊಟಕ್ಕೆ ಅರೇಂಜ್ ಮಾಡ್ತಾ ಇದ್ದಾರೆ ಟೇಬಲ್ಸ್ ಹಾಕೊಂಡು. ಇವ್ರದೇ ಮನೆ. ಹ್ಞೂ, ಅದನ್ನೇ ಹಿಡಿತಾ ಇದ್ದೀನಿ ಹೇಳು.
ಹೇಳ್ತಾಳ ಸೋದರತ್ತೆ ಅಂತ.
ಹ್ಞೂ, ಅದೆಷ್ಟು ಸಲ ಟೀ ಕುಡಿತಾ ಇದ್ದೀರೋ ಇಲ್ಲಿ ಬಂದು.
ಅಲ್ಗಡೆ ಎಷ್ಟು ಜನ ಮುದ್ದೆ ಮಾಡ್ತಾರೆ.
ಹಾಂ ಹಾಂ, ಇಲ್ಲಿ ನೋಡಿ ಮುದ್ದೆ ನೋಡಿ ಅಲ್ಲಿ.
ಅಲ್ಲದೆ ನೋಡ, ಅಲ್ಲ ಇದು ಟೀ.
ಚಾಯ್ ಚಾಯ್ ಗರಂ ಚಾಯ್ ಇದೆ ಅಲ್ಲಿ. ಮುದ್ದೆ ಮಾಡ್ದವ್ರು ಎಲ್ಲ ಅಡ್ಡ ಬಂದ್ಬಿಟ್ಟವ್ರೆ, ಫೋಟೋ ಹಿಡಿಯೋಕೆ ಆಗಲ್ಲ. ಹಾ, ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ ನೋಡಿ. ಈಗ ಚಾಯ್ ಟೈಮ್.
ಯಾವಾಗಂದ್ರೆ ಅವಾಗ ಚಾ ಟೈಮ್ ಇವಾಗ.
ಹಾ ಹೌದು, ಹಿಂಗಿದ್ದಾಳೆ ಅಂಜು. ಯಾಕೆ ಮುಖ ಹಿಂಗಾಗಿದೆ?
ಮತ್ತೆ ಅದ್ರಲ್ಲೇ ನಿದ್ದೆ ಇಲ್ಲ.
ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಅಜ್ಜಿ ಮುಖ ಆದಂಗ ಹೋಗ್ಬಿಟ್ಟೈತೆ. ನಮ್ಮ ಅಜ್ಜಿನೇ ಎಷ್ಟೋ ಚೆನ್ನಾಗಿದ್ದಾರೆ.
ನಿಮ್ಮ ಅಜ್ಜಿ ಒಂದು ಸೊಂಟ ಹಿಂಗೆ ಮಲ್ಗಂತಿತ್ತು 6 ತಿಂಗಳು ಅಂತಾರ. 6 ಹಿಡ್ಕೊಂತ ತೆಗೆ
ಏ ನವ್ಯ, ಈ ಕಡೆ ಕರ್ಕೊಂಬರೆ.
ಇವಳ್ಕ ಹೋಗ್ಲಿ.
ಏ ಏಯ್ ಮೆತ್ತು ಕಣೆ. ಏ ಅಲ್ಲಿ ಬೆಳ್ಕು ಕಣಮ್ಮಿ,
ಹ್ಞೂ ಹ್ಞೂ ಇಲ್ಲಿ ಬರ, ವೀಡಿಯೋ ಮಾಡ್ತೀವಿ. ಬಾ
ಹತ್ರ ಬಾರೆ ಪಾಪು,
ಬಾ, ಅವ್ನು ನೋಡಲ್ಲಿ ಅಂತ ಬಾ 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 ಅಂದ್ಬಿಟ್ಟು ಬಂದ್ಬಿಡ್ತಮ್ಮ ಅದು.
ಬಾರೆ ಬಾರೆ ಎದ್ ಬಾರೆ.
ಗುಂದನ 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 ಎಲ್ಲ ನಿನ್ನ ಜಾವೆ
ಅಯ್
ಎಲ್ಲ ಬರ್ತದಮ್ಮ ಇಲ್ಲ ಬೂತ್ ನೋಡು ಓಡ್ಬಿಡ್ತದೆ, ಊಟ ನೋಡು ಓಡೋಗ್ಬಿಡೋದು, ಓಟು ನೋಡು ಓಡೋಗ್ಬಿಡೋದು. ಅಯ್ಯೋ ಬಂಗಾರಪ್ಪನು. ಹ್ಞೂ, ಹಂಗೆ ಹಂಗೆ ತಿಂದು ತಿಂದು ಎತ್ತತ್ತೀಯಾ? ಅಕ್ಕನ ಹತ್ರ ತತ್ತೀಯಾ? ಹ್ಞೂ ಹ್ಞೂ ಅಮ್ಮ, ಓಡು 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 ಓಡು, ಆಯ್ತು ಓಡಬಿಡೋಣ, ಓಡೋಣ ಓಡೋಣ ಓಡೋಣ, ನಾನು ನಿನ್ನ ನಾನು ನೀನು ನಾನು ನೀನು ಓಡ್ಬಿಟ್ಟು ಓಡ್ಬಿಟ್ಟು ಇರಲ್ಲ. ಅವಳ ಯಾಕೆ ಸುಮ್ಮನೆ ಕೂತಾಳಂತೆ ಶ್ರಾವಣಿ?
ಮನೆ ಕೇಳ.
ಹ್ಞೂ, ಮೊನ್ನೆ ಅಂದ್ಲಂತೆ ಇವಳನ್ನ ಯಾರನ್ನ ತಿಪ್ಪಿನ, ನೀನು ಮಾಡಿಬಿಟ್ರೆ ಆಗ್ಬಿಡ್ತು, ಓಡೋಗೆಲ್ಲ ಬಾಯಸ್ನವ್ರ ಮನೆ ಕೊಡ್ತಾ ಯಾಕೆ ನಮ್ಗೆ ಅಂಜು ಅಕ್ಕ ಬೇಕಿದ್ರೆ ಅಂತ ಅಂದ್ಲಂತೆ.
ಅಂದ್ಲೆ.
ಹ್ಞೂ ಹ್ಞೂ ನಮ್ಮ ಮೊಟ್ಟೆಗಳು ಬೇಗ ಎಲ್ಲ ಥರ ಕೊಟ್ಟವಳೆ ಅದಕ್ಕೆ. ಮೊಟ್ಟೆ ಅವಾಗ ಒಂದಿನ ಮೊಟ್ಟೆ ಎತ್ಕೊಂಡಾಗ 7-8 ಅಂತೆ ನಾಟಿ ಮೊಟ್ಟೆಗಳು.
ಹೌದಾ?
ನಾಟಿ ಮೊಟ್ಟೆ ಎತ್ಕೊಂಡಾಗಿದ್ದರೆ 7-8,000 ಎತ್ಕೊಳ್ಳೋದೇ ಉಂಟಂತೆ.
ಎಷ್ಟು ಜನ?
ಇಷ್ಟು ಜನ ಮಕ್ಕಳು ಬಂದಿದ್ದು ಅವತ್ತು ಹಬ್ಬಕ್ಕೆ ಅಂತ.
ಯಪ್ಪ, ಎಷ್ಟು ಜನ ಅವ್ರೆ ನೋಡಿ ಮಕ್ಳು.
ಸೊ ಅಷ್ಟು ಜನಕ್ಕೆ ಭಾಗ್ಯ ಆಂಟಿ ಬಂದಿದ್ರು, ಅವರೆಲ್ಲ ಸ್ನ್ಯಾಕ್ಸ್ ತಂದಿದ್ರು. ಸೊ ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ತಿಂತಾ ಇದ್ದಾರೆ.
ಇವಳು ನೋಡೆ ದೊಡ್ಡಮ್ಮ ಅಂತ.
ಆ್ಯಂಡ್ ಚೋಟು is here. ಇವನೇ ತುಂಬ ಅತಿ ಚಿಕ್ಕವಾದ ಚಿಲ್ಡ್ರನಲ್ಲಿ ಅಂದರೆ ಹುಡುಗ ಅಂದರೆ ಇವನೇ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಭಾಗ್ಯ ಆಂಟಿ ಜೊತೆ ಕೂಡ ಅಲ್ಲೇ ಕೂತ್ಕೊಂಡಿದ್ರು. ಸೊ ಅವರು ಡ್ಯೂಟಿ ಮುಗಿಸ್ಕೊಂಡೆಲ್ಲ ಬರಬೇಕಲ್ವ, ಸ್ವಲ್ಪ ಲೇಟ್ ಆಯಿತು ಅವ್ರು ಬರೋದಕ್ಕೆ. ಸೊ ಅವ್ರನ್ನ ಎಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹೊರಗಡೆ ಎಲ್ಲ ಆಲ್ರೆಡಿ ಎಲ್ಲ ಟೇಬಲ್ಸ್ ಅರೇಂಜ್ಮೆಂಟ್ಸ್ ಅದು ಇದು ಮಾಡ್ತಾ ಇದ್ದಾರೆ. ಮಳೆ ಬರೋ ಹಾಗೆ ಬೇರೆ ಆಗ್ತಾ ಇದೆ. ಸೊ ಹಾಗೆ ಆ್ಯಂಡ್ ಪುಟ್ಟು ಪಾಪು ಜೊತೆ, ನವ್ಯ ಪಾಪು ಜೊತೆ ಕೂಡ ಒಂದು ಫೋಟೋ ತೊಗೊಂಡ್ವಿ. ಆ್ಯಂಡ್ ಫಾರ್ the first time ಇವನು ಕೂಡ ನಾನು ನೋಡಿರೋದು. ಆ್ಯಂಡ್ ಎಸ್, ಫಸ್ಟ್ನೇ ಬಂತಿ ಶುರು ಆಗಿದೆ ಈಗ ಊಟ.
ಏನು ಏನು
ಸೊ ನಾವು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಸೊ ಹೊರಗಡೆನೇ ನಮ್ಮದು ಊಟ. ಇಲ್ಲೆಲ್ಲ ತಿನ್ನೋರು ಅಂದರೆ ಬಂದಿರ್ತಾರಲ್ವ ಊರ ಕಡೆಯವ್ರು ಹೇಳಿರ್ತಾರಲ್ವ, ಸೊ ಅವ್ರದ್ದೆಲ್ಲನೂ ಊಟ ನಡೀತಾ ಇದೆ ಈಗ.
ಏನು ಹೇಳು?
ಮಕ್ಕಳದ್ದು ಅವ್ರದ್ದು ಇವ್ರದ್ದು ಎಲ್ಲ. ಆ್ಯಂಡ್ ಇದು ತಾಂಬೂಲಕ್ಕೆ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಕೂಡ.
ಏನೇ?
ಆ್ಯಂಡ್ ಇವ್ರು ನೋಡಿ ಇಲ್ಲಿ ಕುತ್ಕೊಂಡು ಬರೀ ಹರಟೆ ಹೊಡಿತಿದ್ದಾರೆ ಅಷ್ಟೇ ಇವ್ರದ್ದು.
ಹಾಂ ಹಾಂ ಹಾಂ,
ನೀನ್ 6 ಜನ 6 ಮೆಂಬರ್ಸ್ ಆಗ್ಬೇಕು ಅಂತ
ಫೋನ್ ಎಲ್ಲಿ ನಿಮ್ದು?
ಈಗ ನಮ್ಮ ಊಟದ ಸಮಯ. ನಮಗೆ ಒಬ್ಬಟ್ಟು, ಹೆಸರುಬೇಳೆ, ಬೋಂಡ ಮತ್ತು ಅನ್ನ ಸಾಂಬಾರು ಎಲ್ಲ ಮಾಡಿಕೊಟ್ಟಿದ್ರು ಅವರು ಪಾಪ. ಹೊರಗಡೆನೂ ಮಾಡಿ ಒಳಗಡೆನೂ ಮಾಡಿಕೊಟ್ಟಿದ್ರು, ನಾವು ತಿನ್ನಲ್ಲ ಅಂತ ಹೇಳ್ಬಿಟ್ಟು.
ಸಾಕು ಸಾಕು, ಹಾಕು ನೀನು.
ಆ್ಯಂಡ್ ನಾನು ಮತ್ತು ಅಂಜು ಅಕ್ಕ ತಿನ್ನಲ್ಲ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಅಜ್ಜು ಇದೆ.
ಮಳೆ ಶುರು ಆಗಿದೆ ಆಲ್ರೆಡಿ ಈಗ. ಸೊ ಎಲ್ಲ ಜನ ಜಾಸ್ತಿ ಬರ್ತಾ ಇದ್ದಾರೆ ಈಗ, because 1 o'clock ಮೇಲೇ ಅಲ್ವಾ ಎಲ್ಲ ಊಟಕ್ಕೆ ಅಂತ ಕರೆಯೋದು. ಸೊ 1 o'clock ಮೇಲೇ ಎಲ್ಲ ಜನ ಜಾಸ್ತಿ ಬರ್ತಿದ್ದಾರೆ. ಇಲ್ಲಿ ನೋಡಿ ಎಲ್ಲ ನವ್ಯ ಅವ್ರ ರಾಧಕ್ಕ ಅವರೆಲ್ಲ ಊಟ ಕುತ್ಕೊಂಡಿದ್ದಾರೆ, ಅವ್ರು ರೇಗಿಸ್ತಾ ಇದ್ರು.
ಪೀಸ್ಗಳು. <laughs> ನೋಡಿ, ಚೆನ್ನಾಗಿ ತಿಂತಾವಳೆ.
ಪಾಪ ನೀವು ಊಟ ಮಾಡಂಗಿಲ್ಲ.
ಏನ್ ಪರವಾಗಿಲ್ಲ. ಮಾಡ್ದೆ ಕಣೆ, ಮಾಡ್ದೆ ಕಣೆ, ಮಾಡ್ದೆ.
ಹೋಗ್ತಾ ಇದೀವಿ ನಾವು. ಇಷ್ಟು ಜನ ಕುತ್ಕೊಂಡು ಹೋಗ್ತಾ ಇದೀವಿ, ಆಟೋದಲ್ಲಿ ಹೋಗ್ತಾ ಇದೀವಿ.
ಅನ್ಕೊಂಡಿದ್ದು ಪಪ್ಪ ಹೇಗಿದ್ರು ಬರ್ತಾರೆ ಕಾರಲ್ಲಿ, ಅವ್ರ ಜೊತೆ ಹೋಗ್ಬೋದು ಅಂತ ನಾವು ಅಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ವಿ. ಬಟ್ ಪಪ್ಪ ಬರೋದು ತುಂಬ ಲೇಟ್ ಆಯಿತು. ಹಾಗಾಗಿ ಮಕ್ಕಳನ್ನ ಭಾಗ್ಯ ಆಂಟಿ ಜೊತೆ ಕಳಿಸಿ ನಾವು ಈ ಥರ ಮನೆಗೆ ವಾಪಸ್ ಬಂದ್ರಿ. ಈ ಥರ ಬರೋದು ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.